1965ರಲ್ಲಿ ಆಗಿನ ತಾಲೂಕು ಅಭಿವೃದ್ಧಿ ಮಂಡಳಿಯವರು ಕಟ್ಟಿಕೊಟ್ಟಿದ್ದರು. ಸುಮಾರು ಒಂದು 10 ವರ್ಷದಿಂದ ಇದು ಬಿದ್ದೋಗಿತ್ತು. ಪೂರ ಎಲ್ಲ ಶಿಥಿಲ ಆಗ್ಬಿಟ್ಟಿತ್ತು. ಗೋಡೆಗಳು, ಕಿಟಕಿಗಳು, ಬಾಗಿಲೆಲ್ಲ ಗೆದ್ಲಿಡ್ದು ಬಿದ್ದೋಗಿ ಒಳಗಡೆ ಗಿಡಗಂಟೆಗಳು ಬೆಳೆದ್ಬಿಟ್ಟು ಭಾರಿ ಅನಾಹುತ ಆಗಿತ್ತು. ಆಮೇಲೆ ಈ ಪಕ್ಕದ ಸ್ಕೂಲು ಆ ಕಡೆ ಓಪನ್ ಇತ್ತು, ಈ ಕಡೆ ಓಪನ್ ಇತ್ತು. ಊರಿನವ್ರು ಬಂದು ಭಾರಿ ಗಲೀಜು ಮಾಡಿ ಭಾರಿ ಅನೈತಿಕ ಚಟುವಟಿಕೆಗಳೆಲ್ಲ ಇಲ್ಲಿ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ಮೇಲೆ ಎಲ್ಲ ಗಿಡಗಂಟೆಗಳು ಬೆಳೆದು ಬಿಟ್ಟಿತ್ತು. ಇಲ್ಲಿ ಸ್ಕೂಲ್ ಓಪನ್, ಮಕ್ಕಳು ಓದಂಗಿಲ್ಲ, ಇಲ್ಲಿ ಓದಂಗಿಲ್ಲ. ನೋಡಿ, ಇಲ್ಲಿ ನಾವು ಕುಂತಿರೋ ಜಾಗದಲ್ಲಿ ಮಕ್ಕಳನ್ನ ಮೇಡಮ್ ಪಾಠ ಪ್ರವಚನ ಮಾಡ್ತಾಯಿದ್ರು. ನಾ ಈ ಬಿಲ್ಡಿಂಗ್ ಮಾಡಿದ್ದೀನಿ ಅಂತಂದರು, ಸ್ಯಾಂಕ್ಷನ್ ಆಗಿದೆ ಅಂದರು. BEO ಹತ್ರ ಹೋದ್ವಿ, ಜಿಲ್ಲಾ ಪಂಚಾಯತ್ ಕಳಿಸಿದ್ವಿ ಅಂದರು, ಅಲ್ಲಿ ಸ್ಯಾಂಕ್ಷನ್ ಆಗಿಲ್ಲ ಅಂದರು. ಸುಮ್ಮನೆ ಆಗ್ಬಿಟ್ಟಿವಿ ಸರ್ ನಾವು. ಆಮೇಲೆ ಇಲ್ಲಿ ಒಬ್ಬ ಪ್ರೇಮ್ ಕುಮಾರ್ ಅಂತ ಟೀಚರ್ ಇದ್ದರು. ಆಯಮ್ಮ ನಾನು ತಾಲೂಕ್ ಪಂಚಾಯತಿಯಲ್ಲಿ ಕೆಲಸ ಮಾಡುವಾಗ ಒಂದು ಐದಾರು ಸಾರಿ ಬಂದರು ನನ್ನ ಹತ್ರ. ಸರ್, ನೀವು ಆಫೀಸಲ್ಲಿದ್ದರೆ ಇವಾಗ ಎರಡು ಬಿಲ್ಡಿಂಗ್ ಹಂಗೆ ಮಾಡಿಕೊಡಿ ಸರ್, ಮಾಡಿಕೊಡಿ ಅಂತ ಸುಮಾರು ಸಾರಿ ಬಂದರು ಆಯಮ್ಮನ. ನಾನು ಆ ಅಮ್ಮನಿಗೊಂದು ಮಾತು ಕೊಟ್ಟಿದ್ದೆ, ಅಮ್ಮ ಈಗ ಆದರೆ ಮಾಡಿಕೊಡ್ತೀವಿ, ಇಲ್ಲ ಅಂದರೆ ನಾನು ರಿಟೈರ್ಡ್ ಆದಮೇಲೆ ನಮ್ಮ ಸ್ವಂತ ಊರದು, ನಾನು ಬಂದು ನಾನು ಸ್ವಂತ ಕೈಯಿಂದ ಆಗಲಿ ದುಡ್ಡು ಹಾಕಿ ನಾನು ಅದ್ರ ಎರಡೂ ರೆಡಿ ಮಾಡಿಕೊಡ್ತೀನಿ ಅಂತ ಅಮ್ಮನಿಗೆ ಮಾತು ಕೊಟ್ಟಿದ್ದೆ. ಆಮೇಲೆ ರಿಟೈರ್ಡ್ ಆದ್ಮೇಲೆ ಬಂದೆ. ಈ ಊರಲ್ಲಿ ನಮ್ಮ ಹುಡುಗರನ್ನ ಇಲ್ಲಿ ಓದಿರೋರ್ನೆಲ್ಲ ಸೇರಿಸ್ಕೊಂಡೆ. ಒಂದು ದಿವಸ ಮಾತಾಡಿದ್ವಿ, ಏನಾನ ಮಾಡಿ ಸ್ಕೂಲ್ ಹಂಗೆ ರೆಡಿ ಮಾಡಿಕೊಡೋಣ ನಾವೆಲ್ಲ ಸೇರಿ, ನಾವು ಓದಿದ ಸ್ಕೂಲು ಅಂತ ಹೇಳ್ದೆ. ಇವರು ಒಪ್ಕೊಂಡ್ರು. ಆಮೇಲೆ ಅವತ್ತೇ ಫಸ್ಟ್ ದಿವಸ ನಮ್ಮ ಮಂಜುಳಮ್ಮಗೆ ಫೋನ್ ಮಾಡಿದೆ. ಆಯಮ್ಮ ನಿಮ್ಮನ್ಸಲ್ಲಿ ಡಾಕ್ಟ್ರು. ಆಯಮ್ಮನಿಗೆ ಫೋನ್ ಮಾಡಿದೆ, ಏನಾನ ಸಹಾಯ ಮಾಡಮ್ಮ. ಅಯ್ಯೋ, ನಾನು ಓದಿದ್ದು ಸ್ಕೂಲ್ ಅಂಕಲ್, ನೀವು ಫಸ್ಟ್ ಸ್ಟಾರ್ಟ್ ಮಾಡಿ, ಅದೇನಿದೆ ನಾನು ಕೊಡ್ತೀವಿ ಅಂದರು. ಆಮೇಲೆ ರವಿಚಂದ್ರ, ಡಾಕ್ಟರ್ ರವಿಚಂದ್ರ ಅವರು ಇದೇ ಸ್ಕೂಲಲ್ಲಿ ಓದ್ದು, ಅವ್ರಿಗೂ ಹೇಳಿದೆ, ಅವರೂ ಓಕೆ ಅಂದರು. ಆಮೇಲೆ ನಾ ಇವ್ರಿಗೆಲ್ಲ ಹೇಳಿದೆ, ಮಾಡೋಣ ಬಿಡು ಅಂದರು. ಇಷ್ಟು ದಿವಸ ಇವ್ರಿಗೇನು ಸ್ವಲ್ಪ ಅದು ಅದ್ರ ಬಗ್ಗೆ ಯೋಚನೆ ಬಂದಿರಲಿಲ್ಲ. ಇಬ್ಬರು ಮೂವರು ಮೆಂಬರ್, ಈ ಕಡೆ ಮೆಂಬರ್ ನೋಡಿ ಮಾಜಿ, ಈ ಕಡೆ ಮಾಜಿ ಮೆಂಬರು, ಅವರು ಹಾಲಿ ಮೆಂಬರು, ಪಾಪ ಅವ್ರಿಗೇನು ಅದು ಏನು ಅನುದಾನ ಕೊರತೆನೋ ಏನೋ, ಇವರು ಸುಮ್ಮನೆ ಆಗಿಬಿಟ್ಟಿದ್ರು. ಈ ಆಗಿನ 65ನೇ ಇಸ್ವಿನಲ್ಲಿ ಸ್ಟಾರ್ಟ್ ಆಗಿ ಸ್ಕೂಲು ಹಿಂಗೆ ಬಿದ್ದೋಗಿದೆ. ನಾವು ಓದಿದ್ದು ಸ್ಕೂಲು. ಆಮೇಲೆ ನಾನು ಮನಸ್ಸಲ್ಲಿ ಏನು ಬಂತಂದರೆ, ಈ ಸ್ಕೂಲಲ್ಲಿ ಒಂದು ನಾಲ್ಕು ಅಕ್ಷರ ಓದಿದ್ದೀನಿ, ಅದ್ರ ಬಗ್ಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ಗೌರ್ಮೆಂಟ್ ಋಣ ತಿಂದಿದ್ದೀನಿ, ಏನಾನ ಮಾಡಿ ಈ ಸ್ಕೂಲ್ ರೆಡಿ ಮಾಡ್ಬೇಕಂತ ನನ್ನ ಮನ್ಸಿಗೆ ಬಂತು. ಇವ್ರಿಗೂ ಹೇಳಿದೆ, ಏನಾನ ಮಾಡಿ ನಾವು ಮಾಡೋಣ ಅಂತ. ಎಲ್ಲ ಸ್ವಲ್ಪ ದುಡ್ಡು ಹಾಕ್ಕೊಂಡು ಎಲ್ಲ ನಾವು ಸ್ವಂತನೇ, ಪಂಚಾಯತಿಂದನೇ ಕೇಳಲಿಲ್ಲ, ಸರ್ಕಾರದಿಂದ ಕೇಳಲಿಲ್ಲ, ನಾವೇ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ಮಾಡಿಕೊಟ್ಟಿದ್ದು. ಹೇಳಬೇಕು, ಪಂಚಾಯತ್ ಅವ್ರನ್ನ ಕೇಳಿದೆ, ಹಿಂಗೆ ಮಾಡ್ತಾ ಇದೀವಪ್ಪ ನಾವು ಸ್ವಂತ ಖರ್ಚಿಂದ, ದಯವಿಟ್ಟು ಒಂದು ಏಳೆಂಟು ಪೈಪ್ ಕೊಡ್ರಿ, ಹಳೆ ಪೈಪು ಮೇಲೆ ಹಾಕೋಕ್ಕೆ ಅಂತ ಕೇಳಿದೆ. ಅವ್ರು PDO ಒಪ್ಕೊಂಡ್ರು. ಪಂಚಾಯತ್ ಸೆಕ್ರೆಟ್ರಿಗೆ ಫೋನ್ ಮಾಡ್ತೀನಿ ಅಣ್ಣ, ನೀನು ಹೋಗಿ ಅಲ್ಲಿ ಕೇಳು ಅಂದರು. ಅಲ್ಲಿ ಕೇಳಿದೆ, ಒಂದು 4 ದಿವಸ ಬಿಟ್ಕೊಂಡು ಬಾ ಅಂದರು. 4 ದಿವಸ ಬಿಟ್ಕೊಂಡು ಫೋನ್ ಮಾಡಿದ್ದಕ್ಕೆ, ಅಣ್ಣ ಒಂದು ಟೆಂಪೋ ತಗೊಂಡು ಇಬ್ಬರು ಕೂಲಿ ಅವ್ರನ್ನ ತಗೊಂಡು ಬಂದ್ಬಿಡು ಅಂದರು. ನಾನು ಅರ್ಧ ದಾರಿಗೆ ಹೋಗೋಷ್ಟರಿಗೆ ಇಲ್ಲಿನ ಸ್ಥಳೀಯ ರಾಜಕೀಯಗಳು ಏನೋ ಅವರು ನಾವು ಕೊಡೋದಿಲ್ಲ, ನಮ್ಮ ಹತ್ರ ಇಲ್ಲ, ವಾಪಸ್ ಹೋಗೋಣ ಅಂದ್ಬಿಟ್ರು. ನನಗೆ ಭಾರಿ ಅದರಿಂದ ಭಾರಿ ಆ ಪಂಚಾಯತಿ, ಈ ಪಂಚಾಯತ್ ರಾಜ್ ಆಕ್ಟಲ್ಲಿ ಏನಿದೆ ಅಂದರೆ, ಆ ಊರಿನ ಆಸ್ತಿ ಇದು. ಈ ಪಂಚಾಯತ್ಗಳವರೆಲ್ಲ ಸರ್ಕಾರಿ ಆಸ್ತಿಗಳನ್ನ ಕಾಪಾಡೋ ಜವಾಬ್ದಾರಿ ಪಂಚಾಯತ್ ಇದೆ. ಅವರೇ ಇದನ್ನು ಮಾಡಬೇಕಾಗಿರೋದು, ಅವರೇ ನೆಗ್ಲಿಜೆನ್ಸಾಗಿ ನಾವು ಕೊಡೋದಿಲ್ಲ ಅಂತ ಭಾರಿ ಬೇಜಾರಾಗೋಯ್ತು ಸರ್ ನನಗೆ. ಪಂಚಾಯತ್ ಇರೋದು ಏನಕ್ಕೆ? ಆಯಾ ಗ್ರಾಮಗಳಲ್ಲಿ ಆಯಾ ಸ್ಥಳೀಯ ಏನು ಸರ್ಕಾರಿ ಸ್ವತ್ತುಗಳಿದೆ, ಆಗ ಅದನ್ನು ಕಾಪಾಡಬೇಕಾಗಿರೋದು ಪಂಚಾಯತ್ ಅವರು. ಆ ಪಂಚಾಯತ್ ಅವ್ರಿಗೆ ಆ ಜವಾಬ್ದಾರಿ ಇಲ್ಲ. ನಾವು ಹುಡುಗರೆಲ್ಲ ಮಾಡ್ತಾ ಇದ್ದೀರಲ್ಲ, ಅದಕ್ಕೆ ಏನಾದ್ರು ಸಪೋರ್ಟ್ ಮಾಡೋಣ. ಅಕಸ್ಮಾತ್ ಯಾರಾದ್ರು ಒಬ್ಬ ಮಾಜಿ ಮೆಂಬರು, ಹಾಲಿ ಮೆಂಬರು ಅಪೋಸಿಟ್ ಮಾತಾಡಿರ್ತಾರೆ, ಅವರು ಇವರು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಸಮರ್ಥನೆ ಮಾಡ್ಕೋಬೇಕಾಗಿತ್ತು. ಅವ್ರ ಸ್ವಂತ ಮನೆ ಕಟ್ತಾ ಇಲ್ಲ, ಅವರೆಲ್ಲ ಸೇರಿ ಸಾರ್ವಜನಿಕ ಸ್ಕೂಲ್ನ ರೆಡಿ ಮಾಡ್ತಾ ಇದ್ದಾರೆ, ನಾವು ಕೊಡೋಣ, ಒಂದು 10 ಪೈಪ್ ಕೊಟ್ಟರೆ ಏನಾಗುತ್ತೆ ಅಂತ ಒಂದು ಸಮರ್ಥನೆ ಮಾಡ್ಕೊಳ್ಳಿಲ್ಲ PDO ಅವರು. ಆ ಚೇರ್ಮನ್ಗಳು ಸಮರ್ಥನೆ ಮಾಡ್ಕೊಳ್ಳಿಲ್ಲ. ಇಲ್ಲಿನ ಗ್ರಾಮದ ಪಂಚಾಯತ್ ಮೆಂಬರೇ ಇದಕ್ಕೆ ಇದುವರೆಗೂ ಈ ಕಡೆ ತಲೆ ಹಾಕಿಲ್ಲ. ಇನ್ನೊಬ್ಬ ಮೆಂಬರ್ ಇದ್ದಾರೆ ನೋಡಿ, ಅವ್ರು ಬಂದಿದ್ದಾರೆ, ಅವ್ರು ಸ್ವಲ್ಪ ಸಪೋರ್ಟ್ ಮಾಡಿದ್ದಾರೆ, ಅವರು ನಾವು ಅಪ್ರಿಸಿಯೇಟ್ ಮಾಡ್ತೀವಿ. ಹಾಲಿ ಮೆಂಬರು ಅವರಿಂದನೇ ಅಲ್ಲಿ ರಾಜಕೀಯ ಮಾಡಿ ನಮ್ಗೊಂದು ಪೈಪ್ಗಳು ಕೊಡಲಿಲ್ಲ ಇದುವರೆಗೂ. ಹೋಗಲಿ, ಆ ಚೇರ್ಮನು ಹಳ್ಳಿ ಹಳ್ಳಿಗೂ ಬಂದು ಏನು ಆ ಹಳ್ಳಿನಲ್ಲಿ ಪಂಚಾಯತ್ ವ್ಯವಸ್ಥೆ ಏನಿದೆ, ಪಂಚಾಯತಲ್ಲಿ ಗ್ರಾಮಗಳಲ್ಲಿ ಏನಿದೆ, ಪಂಚಾಯತ್ ಗ್ರಾಮ ಸಭೆ ಮಾಡಿದಾಗ ಆ ಊರಲ್ಲಿ ಆ ನಮ್ಮ ಗೌರ್ಮೆಂಟ್ ಆಸ್ತಿಗಳೇನಿದೆ, ಸ್ಕೂಲ್ ಹೆಂಗಿದೆ, ಏನು ನಡೀತದೆ, ಒಂದು ಇನ್ಸ್ಪೆಕ್ಷನ್ ಮಾಡಿಲ್ಲ ಎಮ್ನು. ಹೋಗ್ಲಿ, ಇಲ್ಲಿಗೆ ಬಂದು ಇವ್ರು ಮಾಡ್ತಾ ಇದಾರಲ್ಲ, ಸ್ವಂತ ಖರ್ಚಲ್ಲಿ ಮಾಡ್ಕೊಡ್ತಾ ಇದಾರೆ ಅನ್ನೋ ಬಂದು ಒಂದು ಸಾರಿ ನೋಡ್ ಕೂಡ ಇಲ್ಲ ಪಂಚಾಯತ್ ಅವರು.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.